Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ. 26th January Reiki first level class ಇದೆ. ಯಾರಿಗೆ ಜಾಯಿನ್ ಆಗೋ ಇಂಟ್ರೆಸ್ಟ್ ಇದೆಯೋ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ ಜಾಯಿನ್ ಆಗಿ. ಆ್ಯಂಡ್ ಅದರಲ್ಲಿ ನಾನು ಸರ್ಟಿಫಿಕೇಟು ಕೊಡ್ತೀನಿ, ಹಾಗೆಯೇ ನೋಟ್ಸ್ ಸಹ ಕೊಡ್ತೀನಿ. ಇನ್ನು 20th ಜನವರಿಯಿಂದ ಮ್ಯಾಜಿಕ್ ಪ್ರಾಕ್ಟೀಸ್ ಅನ್ನೋದನ್ನು ನಾನು ಮಾಡಿಸ್ತಾ ಇದ್ದೀನಿ. 11 ಡೇಸ್ ಕ್ಲಾಸ್ ಇರುತ್ತೆ, ಈವ್ನಿಂಗ್ 8:30 to 9:30. ಯಾರಿಗೆ ಜಾಯಿನ್ ಆಗೋ ಇಂಟ್ರೆಸ್ಟ್ ಇದೆಯೋ you can join. No contact situation bracelet ಬೇಕು ಅಂದರೆ ಪರ್ಚೇಸ್ ಮಾಡ್ಕೊಳ್ಳಿ. ಓನ್ಲಿ 2 ಲೆಫ್ಟ್, ಎರಡಿದೆ, ಅದಾದಮೇಲೆ ನಾನು ರೀಸ್ಟಾಕ್ ಮಾಡಲ್ಲ. ನೆಕ್ಸ್ಟ್, ಈ ಒಂದು ರೀಡಿಂಗ್ ನೋಡುವಾಗ ನಿಮ್ಮ ಪರ್ಸನ್ ಬಗ್ಗೆ ಯೋಚನೆ ಮಾಡ್ತೀರಿ, ಅವರಿಂದ ಬರುವಂತಹ ಲವ್ ಮೆಸೇಜಸ್ನ ನಾನಿಲ್ಲಿ ಪಿಕ್ ಮಾಡ್ತೀನಿ. ಅವ್ರ ಹೆಸರನ್ನು ನಿಮ್ಮ ಮನಸ್ಸಲ್ಲಿ 3 ಟೈಮ್ಸ್ ಹೇಳ್ಕೊಳ್ಳಿ, ಅವ್ರ ಫೋಟೋನಾದರೂ ನೋಡಿ. ನಿಮ್ಮ ಈ ಒಂದು ರೀಡಿಂಗಿಗೆ ಈಸಿ ಆಗಲಿ ಅಂತ 2 ಕ್ರಿಸ್ಟಲ್ನ ಇಡ್ತಾ ಇದ್ದೀನಿ. ನಂಬರ್ 1 ಈ ಕ್ರಿಸ್ಟಲ್, ನಂಬರ್ 2. ಇವೆರಡರಲ್ಲಿ ನಿಮಗೆ ಯಾವುದು ಅಟ್ರ್ಯಾಕ್ಟ್ ಆಗ್ತಿದೆ, ಯಾವುದು ಇಷ್ಟ ಆಗ್ತಿದೆ ಅದನ್ನು ಚೂಸ್ ಮಾಡಿ. ಇಲ್ಲ ನಾನು ಎರಡೂ ನೋಡ್ತೀನಿ ಅಂದರೂ no problem, you can watch. It's a love messages ಆಗಿರತ್ತೆ ನಿಮ್ಮ ಪರ್ಸನ್ ಕಡೆಯಿಂದ. Okay, without any delay let us start. ಇದು ನಂಬರ್ 1, ಈ ಕ್ರಿಸ್ಟಲ್ನ ಯಾರು ಚೂಸ್ ಮಾಡಿದ್ರಿ ನಿಮ್ಮ ಪರ್ಸನ್ ಕಡೆಯಿಂದ ಲವ್ ಮೆಸೇಜಸ್ ನೋಡೋಣ. I like you very much, I don't know why. So ನಿಮ್ಮ ಪರ್ಸನ್ ಹೇಳ್ತಿದ್ದಾರೆ ನಿಮ್ಮನ್ನು ಕಂಡ್ರೆ ಅವ್ರಿಗೆ ತುಂಬ ಇಷ್ಟ, ಆದರೆ ಯಾಕೆ ಅನ್ನೋಂಥ ಕಾರಣ ಗೊತ್ತಿಲ್ಲ ಅಂತ ಹೇಳ್ತಿದ್ದಾರೆ.
Listening music. Maybe ನೀವು ಅಥವಾ ಅವರು ಜಾಸ್ತಿ ಮ್ಯೂಸಿಕ್ನ ಕೇಳ್ತೀರಾ ಅನಿಸುತ್ತೆ. ಮೇ ಬಿ ಟ್ರಾವೆಲ್ ಮಾಡುವಾಗ ಅಥವಾ ಮೇ ಬಿ ವರ್ಕ್ ಮಾಡುವಾಗೂ ಅಷ್ಟೇ ನೀವು ಮ್ಯೂಸಿಕ್ ಪ್ಲೇ ಮಾಡಿಕೊಂಡೇ ವರ್ಕ್ ಮಾಡ್ತೀರಾ ಅನಿಸುತ್ತೆ, ಅಥವಾ ಆ ವ್ಯಕ್ತಿನೂ ಹಾಗೆ ಅನಿಸುತ್ತೆ. ಅಥವಾ ರಿಂಗ್ ಟೋನ್ ನೀವು ಇಟ್ಕೊಂಡಿರಬಹುದು, ಅವರಿಗೆ ಅಂತಲೇ ಸ್ಪೆಷಲ್ ಮ್ಯೂಸಿಕ್ನ ನೀವು ಡೆಡಿಕೇಟ್ ಮಾಡ್ತಿರಬಹುದು ಅವರಿಗೆ. Love isn't just about beauty. ಬ್ಯೂಟಿಯಿಂದ ಪ್ರೀತಿಯಲ್ಲ, ಮನಸ್ಸನ್ನು ನೋಡಿ ಪ್ರೀತಿ ಆಗತ್ತೆ ಅಂತ ಹೇಳ್ತಿದ್ದಾರೆ ನಿಮ್ಮ ಪರ್ಸನ್. ಹಾಯ್ ಚಿನ್ನು. ಮೇ ಬಿ ನೀವು ಅವರನ್ನು ಪ್ರೀತಿಯಿಂದ ಚಿನ್ನು ಅಂತ ಕರಿತಿರಬಹುದು, ಅಥವಾ ಅವರು ನಿಮ್ಮನ್ನು ಚಿನ್ನು ಅಂತ ಕರಿತಾ ಇರಬಹುದು. There is a chances. Life is hard without you. Life ತುಂಬ ಕಷ್ಟ ನೀನಿಲ್ಲ ಅಂದರೆ, ನನ್ನ ಲೈಫ್ ತುಂಬ ಕಷ್ಟ ಅಂತ ಹೇಳ್ತಿದ್ದಾರೆ. I cannot say anything at this time. Maybe ಅವರು ಸ್ಟಕ್ ಆಗಿದ್ದಾರೆ. ಈಗ ನಿಮಗೆ ಯಾವ ವಿಷಯನೂ ಎಕ್ಸ್ಪ್ಲೇನ್ ಮಾಡುವಂತಹ ಸ್ಥಿತಿಯಲ್ಲಿ ನಾನು ಇಲ್ಲ ಅಂತ ಹೇಳ್ತಿದ್ದಾರೆ. See, I love you. So ಇದ್ರ ಬಗ್ಗೆ ಏನು ಎಕ್ಸ್ಪ್ಲನೇಷನ್ ಬೇಡ ಅಂತ ಅನ್ಕೊತೀನಿ. ಅವರು ನಿಮ್ಮನ್ನು ತುಂಬ ಪ್ರೀತಿ ಮಾಡ್ತಾರೆ. My love, thanks for always being with me. ನಿನಗೆ ನಾನು ಕೋಟಿ ಕೋಟಿ thanks ಹೇಳ್ತೀನಿ, ನೀನು ನನ್ನ ಜೊತೆಗೆ ಯಾವಾಗಲೂ ಇರೋದಕ್ಕೆ ಅಂತ ಹೇಳ್ತಿದ್ದಾರೆ. True love stories never have endings. ನಿಜವಾದ ಪ್ರೀತಿಯ ಸಂಬಂಧಗಳು ಯಾವತ್ತೂ ಎಂಡ್ ಆಗೋದಿಲ್ಲ ಅಂತ ಹೇಳ್ತಿದ್ದಾರೆ. I am stuck on you. ಅವರು ನಿಮ್ಮ ಒಂದು ಪ್ರೀತಿಯಲ್ಲಿ ಸಿಕ್ಕಾಕೊಂಡಿದ್ದೀನಿ ಅಂತ ಹೇಳ್ತಿದ್ದಾರೆ. I want to focus on career. Maybe ನೀವಿಬ್ಬರು ಸೆಟ್ಲ್ ಆದಮೇಲೆ ಮದುವೆ ಮಾಡ್ಕೋಬೇಕು ಅಂತ ಯೋಚನೆ ಮಾಡಿರಬಹುದು, ಅಥವಾ ಅವರು ಗೌರ್ಮೆಂಟ್ ಜಾಬ್ ತೊಗೊಂಡ್ಮೇಲೆ ಮದುವೆ ಬಗ್ಗೆ ಮಾತಾಡಬೇಕು ಅಂತ ಅಂದ್ಕೊಂಡಿರಬಹುದು. ಸಮಥಿಂಗ್ ಅಬೌಟ್ ಕೆರಿಯರ್, ಅಥವಾ ಪ್ರಮೋಷನ್ ಆದಮೇಲೆ ಮದುವೆ ಆಗಬೇಕಂತ ಅಂದ್ಕೊಂಡಿರಬಹುದು, ಅಥವಾ ಅವರ ಬಿಸ್ನೆಸ್ ಡೆವಲಪ್ ಆದಮೇಲೆ ಮದುವೆ ಆಗಬೇಕಂತ ಅಂದ್ಕೊಂಡಿರಬಹುದು. ಇದು ಎಲ್ಲದನ್ನು ಅವ್ರು ಹೇಳ್ತಾ ಇದ್ದಾರೆ, ನಾನು ಫಸ್ಟ್ ಕೆರಿಯರ್ ಬಗ್ಗೆ ಕಾನ್ಸಂಟ್ರೇಷನ್ ಮಾಡಬೇಕು ಅಂತ. Do you love me the way I love? ನಾನು ಪ್ರೀತಿ ಮಾಡ್ದ ರೀತಿಯಲ್ಲೇ ನೀನು ನನ್ನ ಪ್ರೀತಿ ಮಾಡ್ತೀಯಾ ಅಂತ ಕೇಳ್ತಿದ್ದಾರೆ. ಕ್ವಶನ್ ಇದು. You have pretty smile. Wow. So ನೀವು ತುಂಬ ಚೆನ್ನಾಗಿ ನಗ್ತೀರಾ ಅನ್ಸುತ್ತೆ. ನಿಮ್ಮ ನಿಮ್ಮ ಸ್ಮೈಲ್ ಅವ್ರಿಗಿಷ್ಟ, ಹಾಗಾಗಿ ನಿನ್ನ ಸ್ಮೈಲ್ ಚೆನ್ನಾಗಿದೆ ಅನ್ನುವಂಥ ಮೆಸೇಜ್ ಕೊಡ್ತಿದ್ದಾರೆ. You are my darling. Okay, you have good smile, I love you, hi Chinnu, you are my darling. ಇದೆಲ್ಲದನ್ನು ನಿಮ್ಮ ಪರ್ಸನ್ ಕಡೆಯಿಂದ ಬಂದಿರುವಂತಹ ಲವ್ ಮೆಸೇಜಸ್ ಆಯಿತು. ಈ ರೀಡಿಂಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಓಕೆ, ನೆಕ್ಸ್ಟ್ ಪೈಲ್ 2 ಅವರ ಲವ್ ಮೆಸೇಜಸ್ನ ತೆಗಿತೀನಿ. Stay tuned. Hello, pile number 2. ಯಾರು ಪೈಲ್ ನಂಬರ್ 2ನ ಚೂಸ್ ಮಾಡಿದ್ರಿ? ನಿಮ್ಮ ಪರ್ಸನ್ ಕಡೆಯಿಂದ ಬಂದಂತಹ ಲವ್ ಮೆಸೇಜಸ್ನ ತೆಗಿತಾ ಇದ್ದೀನಿ. ನೋಡೋಣ, ಪ್ರೀತಿಯಲ್ಲಿ ನಿಮ್ಮ ಪರ್ಸನ್ ನಿಮಗೆ ಯಾವ ಲವ್ ಮೆಸೇಜಸ್ನ ಕೊಡ್ತಾ ಇದ್ದಾರೆ, ನೀವು ನೆನಪಿಸ್ಕೋತಾ ಇರುವಂಥ ವ್ಯಕ್ತಿ. Okay, thank you. You are irreplaceable. ನಿನ್ನನ್ನು ಜೀವನದಲ್ಲಿ ಯಾರನ್ನು ರೀಪ್ಲೇಸ್ ಮಾಡೋಕ್ಕಾಗೋದಿಲ್ಲ, ನೀನು ಆ ರೀತಿಯ ಒಂದು ಅದ್ಭುತ ಶಕ್ತಿ ಅಂತ ಹೇಳ್ತಿದ್ದಾರೆ. Past life connection, maybe ನಿಮ್ಮಿಬ್ಬರದು past life connection ಇರಬಹುದು. ಯಾಕಂದರೆ ನೀವು ತುಂಬ ಲೇಟಾಗಿ ಮೀಟ್ ಆಗಿದ್ದೀರಾ ಅಂತ ಅನಿಸುತ್ತೆ ಜೀವನದಲ್ಲಿ. ಇನ್ನು ಮುಂಚೆ ನೀವಿಬ್ಬರು ಮೀಟ್ ಆಗಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು ಅನಿಸುತ್ತೆ. You are my world, ನೀನೇ ಅವರ ಪ್ರಪಂಚ. You are my universe, ಆ ರೀತಿಯಾಗಿ ಅವ್ರು ಹೇಳ್ತಾ ಇದ್ದಾರೆ. ಮೈ ಡ್ರೀಮ್ ಬಾಯ್ ಗರ್ಲ್, ನನ್ನ ಕನಸಿನ ರಾಜ ಅಥವಾ ರಾಣಿ. ಓಕೆ, ಇದು ಈ ರೀತಿ ಲವ್ ಡಕ್ನ ನೀವು ಪರ್ಚೇಸ್ ಮಾಡಬಹುದು to enhance your love. Waiting for text and call, ನಿಮ್ಮ ಕಾಲ್ ಅಥವಾ ಮೆಸೇಜ್ಗೆ ಅವರು ವೆಯ್ಟ್ ಮಾಡ್ತಿದ್ದೀನಿ ಅಂತ ಹೇಳ್ತಿದ್ದಾರೆ. You will forever be my always, ನೀನು ಯಾವಾಗಲೂ ನನ್ನವನು ಅಥವಾ ನನ್ನವಳು ಯಾವಾಗಲೂ ಅಂತ ಹೇಳ್ತಿದ್ದಾರೆ. I made the right choice, ನಾನು ಸರಿಯಾದ ನಿರ್ಧಾರ ತಗೊಂಡಿದ್ದೀನಿ ಪ್ರೀತಿಯಲ್ಲಿ ಅಂತ ಹೇಳ್ತಿದ್ದಾರೆ. I will tell you soon, maybe ಏನೋ ಒಂದು ಸೀಕ್ರೆಟ್ ಅವರು ನಿಮ್ಮ ಹತ್ರ ಶೇರ್ ಮಾಡಬೇಕಂತಿದ್ದಾರೆ. ಮೈಟ್ ಬಿ ಸರ್ಪ್ರೈಸ್ ಸಹ ಆಗಿರಬಹುದು. ಅವರು ನಿಮಗೆ ನಾನು ಬೇಗ ಹೇಳ್ತೀನಿ ಆ ವಿಷಯನ ಅಂತ ಹೇಳ್ತಿದ್ದಾರೆ. I pray for you every day, ನಾನು ನಿನಗೋಸ್ಕರ ದೇವರಲ್ಲಿ ಪ್ರೇಯರ್ಸ್ನ ಮಾಡ್ತೀನಿ ಡೈಲಿ ಅಂತ ಹೇಳ್ತಿದ್ದಾರೆ. You are my sweetheart, you are my world ಆಯಿತು, you are my sweetheart, ನೀನು ಅವರಿಗೆ sweetheart. Never forget that I love you, ನೀನು ಯಾವತ್ತೂ ಮರಿಬೇಡ ನಾನು ನಿನ್ನ ಪ್ರೀತಿಸಿದ್ದೀನಿ ಅಂತ. You are my soulmate. So ಇಲ್ಲಿ ಪಾಸ್ಟ್ ಲೈಫ್ ಕನೆಕ್ಷನ್ ಸಹ ಬಂದಿತ್ತು, ಸೋಲ್ಮೇಟ್ ಅಂತಲೂ ಬಂದಿದೆ. ಮೇ ಬಿ ನಿಮ್ಮಿಬ್ಬರ ಕನೆಕ್ಷನ್ ಸೋಲ್ಮೇಟ್ ಕನೆಕ್ಷನ್ ಅಥವಾ ಪಾಸ್ಟ್ ಲೈಫ್ ಕನೆಕ್ಷನ್ ಆಗಿರಬಹುದು. ಅದನ್ನು ಅವ್ರು ಫೀಲ್ ಮಾಡ್ತಾ ಇದ್ದಾರೆ, ನೀವು ಅದನ್ನು ಫೀಲ್ ಮಾಡಿರಬಹುದು ಪ್ರೀತಿಯಲ್ಲಿ.
I unblock you. Maybe ಅವರು ನಿಮ್ಮನ್ನು ಬ್ಲಾಕ್ ಮಾಡಿರಬಹುದು ಅಥವಾ ನೀವು ಅವ್ರನ್ನ ಬ್ಲಾಕ್ ಮಾಡಿರಬಹುದು. ಸೊ ಅವ್ರು ಹೇಳ್ತಿದ್ದಾರೆ I unblock you ಅಂತ. Don't hurt me so much. Maybe ನೀವು ಅವ್ರನ್ನ ತುಂಬ ಹರ್ಟ್ ಮಾಡಿದ್ದೀರಾ ಅನಿಸುತ್ತೆ, ಅಥವಾ ಅವ್ರ ಕಾಲ್ನ ಅಟೆಂಡ್ ಮಾಡ್ತಿಲ್ಲ, ಅಥವಾ ಅವ್ರ ಮೆಸೇಜ್ಗೆ ನೀವು ರಿಪ್ಲೈ ಮಾಡ್ತಿಲ್ಲ ಅನಿಸುತ್ತೆ. ಹಾಗಾಗಿ ಆ ವ್ಯಕ್ತಿ ಹೇಳ್ತಿದ್ದಾರೆ ಜಾಸ್ತಿ ನನ್ನ ಬೇಜಾರು ಮಾಡಬೇಡ ಅಂತ. I love my eyes when you look into them. ನೀನು ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿದಾಗ ನನ್ನ ಕಣ್ಣನ್ನೇ ನನಗೆ ಪ್ರೀತಿ ಮಾಡಬೇಕು ಅನಿಸುತ್ತೆ ಅಂತ ಹೇಳ್ತಿದ್ದಾರೆ. You are my energy. ನೀನೇ ನನ್ನ ಶಕ್ತಿ, ನೀನೇ ನನಗೆ ಎಲ್ಲ ಅಂತ ಹೇಳ್ತಿದ್ದಾರೆ. I miss you even in my sleep. ನಾನು ಮಲಗಿದಾಗ ಸಹ ನಿನ್ನ ಬಗ್ಗೆ ಯೋಚನೆ ಮಾಡ್ತೀನಿ, ನಿನ್ನ ಮಿಸ್ ಮಾಡ್ಕೋತೀನಿ ಅಂತ ಹೇಳಿದ್ದಾರೆ. Please understand. May be ನೀವು ಅವ್ರನ್ನ ಇನ್ನೂ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳೋದು ಬಾಕಿ ಇದೆ, ಹಾಗಾಗಿ ಅವ್ರು ಹೇಳ್ತಿದ್ದಾರೆ, ರಿಕ್ವೆಸ್ಟ್ ಮಾಡ್ಕೋತಾ ಇದ್ದಾರೆ. You are my favourite. Oh my God, you are my sweetheart, you are my soulmate, you are my past life connection. There is so much love. So ಇದು ನಿಮ್ಮ ಪರ್ಸನ್ ಕಡೆಯಿಂದ ಬಂದಿರುವಂಥ ಲವ್ ಮೆಸೇಜಸ್ ಆಯಿತು. ಈ ಒಂದು ರೀಡಿಂಗಿಂದ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಸಿಕ್ಕಿದ್ರೆ, ಹೆಲ್ಪ್ಫುಲ್ ಆಗಿದ್ದರೆ, ಈ ಥರದ ರೀಡಿಂಗ್ ನಿಮಗೆ ಇನ್ನೂ ಬೇಕು ಅಂದರೆ, ಇನ್ನೂ ನೀವು ನನ್ನ ಚಾನಲ್ನ ಫಾಲೋ ಮಾಡ್ತಿಲ್ಲ ಅಂದರೆ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಬೇಗ ಮಾಡ್ಕೊಳ್ಳಿ. ನೆಕ್ಸ್ಟ್ ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then, take care, bye.